ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಿಮಗೆಲ್ಲರಿಗೂ Simple Sarasu ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿರಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮಗೆ ಬರುತ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಪಂಚಮಿ ಹಬ್ಬದ ವಿಶೇಷವಾಗಿ ಸಿಂಪಲ್ಲಾಗಿ ಗುಳಿಗೆ ಉಂಡೆ ಅಥವಾ ಬೂಂದಿ ಉಂಡೆ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಗುಳಿಗೆ ಉಂಡೆ ಅಥವಾ ಬೂಂದಿ ಉಂಡೆ ಮಾಡಲು ಬೇಕಾಗಿರೋ ಸಾಮಗ್ರಿಗಳು: ಒಂದು ಬಟ್ಟಲು ಗುಳಿಗೆ, ಒಂದು ಬಟ್ಟಲು ಬೆಲ್ಲ, ಪುಟಾಣಿ, ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ, ಕೊಬ್ಬರಿ ತುರಿ, ಒಣಶುಂಠಿ ಪೌಡ್ರ್, ಗಸಗಸೆ, ತುಪ್ಪ, ಏಲಕ್ಕಿ ಪುಡಿ. ಈಗ ಒಂದು ಪಾತ್ರೆ ಇಟ್ಟುಕೊಂಡು ಅದಕ್ಕೆ ಒಂದು ಸ್ಪೂನ್ ಗಸಗಸೆ ಹಾಕಿಕೊಂಡು ಸಣ್ಣ ಉರಿಯಲ್ಲಿ ಸ್ವಲ್ಪ ಹುರಿದುಕೊಳ್ಳೋಣ. ಸ್ವಲ್ಪ ಹುರಿದುಕೊಂಡು ಅದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಈಗಾಗಿದೆ. ಅದನ್ನು ತೆಗೆದುಕೊಂಡು ಪ್ಲೇಟಿಗೆ ತೆಗೆದುಕೊಂಡು ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಅದಕ್ಕೆ ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿಯನ್ನು ಹಾಕಿಕೊಂಡು ಹುರಿದುಕೊಳ್ಳೋಣ. ಬಾದಾಮಿ ಗೋಡಂಬಿಯನ್ನು ಸಣ್ಣ ಚೂರುಗಳಾಗಿ ಮಾಡಿ ಹುರಿದುಕೊಳ್ಳೋಣ. ಸ್ವಲ್ಪ ಕೆಂಪ ಬರುವವರೆಗೆ ಹುರಿದುಕೊಂಡು ಅದನ್ನು ತೆಗೆದುಕೊಳ್ಳೋಣ. ಈಗಾಗಿದೆ ಅದು. ಅದನ್ನು ಒಂದು ಪ್ಲೇಟಿಗೆ ತೆಗೆದುಕೊಂಡು ಈಗ ಅದಕ್ಕೆ ಒಂದು ಬಟ್ಟಲು ಬೆಲ್ಲವನ್ನು ಹಾಕಿ ಬೆಲ್ಲ ಕರಗುವಷ್ಟು ಒಂದು ಲೋಟ ನೀರು ಹಾಕಿ ಬೆಲ್ಲ ಕರಗಲು ಬಿಡೋಣ. ಬೆಲ್ಲ ಕರಗಿ ಒಂದು ಎಳೆ ಪಾಕ ಬರುವವರೆಗೆ ಅದನ್ನು ಕುದಿಸ್ಕೊಳ್ಳೋಣ. ಇದು ಬೆಲ್ಲ ಕರಗಲಿ. ನಾವು ಈಗ ಪುಟಾಣಿಯನ್ನು ಮಿಕ್ಸಿಗೆ ಹಾಕಿಕೊಂಡು ಬರೋಣ. ಒಂದು ಬಟ್ಟಲು ಒಂದು ಬಟ್ಟಲು ಪುಟಾಣಿಯನ್ನು ಮಿಕ್ಸಿಗೆ ಹಾಕಿಕೊಂಡು ಹಿಟ್ಟಾಗಿ ಮಾಡಿ ಅದನ್ನು ಸೈಡಿಗಿಟ್ಟು ಗುಳಿಗೆಯನ್ನು ಹಾಕಿಕೊಂಡು ಅದಕ್ಕೆ ಎಲ್ಲ ಸಾಮಗ್ರಿಗಳನ್ನು ಹಾಕಿಕೊಳ್ಳೋಣ. ಮೊದಲಿಗೆ ಗಸಗಸೆಯನ್ನು ಹಾಕಿಕೊಂಡು ಆಮೇಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿಯನ್ನು ಹಾಕಿಕೊಂಡು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ಪೂನು ಒಣಶುಂಠಿ ಪುಡಿ, ಒಂದು ಬಟ್ಟಲು ಕೊಬ್ಬರಿ ತುರಿಯನ್ನು ಹಾಕಿಕೊಂಡು ಒಣ ಕೊಬ್ಬರಿ ತುರಿಯನ್ನು ಹಾಕಿಕೊಂಡು ಮಿಕ್ಸ್ ಮಾಡಿಕೊಂಡು ಪುಟಾಣಿ ಹಿಟ್ಟನ್ನು ಒಂದು ನಾಲ್ಕು ಸ್ಪೂನ್ನಷ್ಟು ಹಾಕಿಕೊಂಡು ಹಾಕಿಕೊಳ್ಳೋಣ. ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳೋಣ. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಪಾಕ ಬಂದಿದೆ ಏನು ಅಂತ ನೋಡೋಣ. ಈಗ ಬೆಲ್ಲ ಕುದೀತಾ ಇದೆ. ಒಂದು ಎಳೆ ಪಾಕ ಬಂದಿದೆ ಅಂತ ನೋಡೋಣ. ಈಗ ಪಾಕ ಬಂದಿದೆ, ಅದು ಒಂದು ಎಳೆ ನೋಡೋಣ. ಈಗ ಬಂದಿದೆ ಪಾಕ. ಅದನ್ನು ಈಗ ನಾವು ಬೂಂದಿ ಮಿಶ್ರಣಕ್ಕೆ ಹಾಕಿಕೊಂಡು ಬೆಲ್ಲವನ್ನು ಬೂಂದಿ ಅಥವಾ ಗುಳಿಗೆ ಮಿಶ್ರಣಕ್ಕೆ ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳೋಣ.
ಇನ್ನೂ ಸ್ವಲ್ಪ ಪಾಕ ಇದೆ ನೋಡಿ, ಇನ್ನೂ ಸ್ವಲ್ಪ ಬೇಕಾ ಅಂದರೆ ಹಾಕಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಎಲ್ಲವನ್ನು ಗುಳಿಗೆಗೆ ಬೆಲ್ಲ ಮಿಕ್ಸ್ ಆಗುವವರೆಗೆ ಇನ್ನೂ ಸ್ವಲ್ಪ ಬೇಕಾಗುತ್ತೆ, ಅದನ್ನು ಕೂಡ ನಾನು ಹಾಕಿಕೊಂಡೆ. ಅದಕ್ಕೆ ಈಗ ಒಂದು ಎರಡು ಮೂರು ಸ್ಪೂನು ಪುಟಾಣಿ ಹಿಟ್ಟನ್ನು ಹಾಕಿಕೊಳ್ಳೋಣ. ಈಗ ಹಾಕಿಕೊಂಡು ಅದು ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು. ಬಿಸಿ ಬಿಸಿ ಇರುತ್ತೆ, ಕೈಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಅಥವಾ ತುಪ್ಪವನ್ನು ಕೈಗೆ ಸವರಿಕೊಂಡು ಉಂಡೆಗಳನ್ನು ಕಟ್ಟಬೇಕು. ಸ್ವಲ್ಪ ಆರಿದರೆ ಎಲ್ಲವೂ ಉದುರುದುರಾಗಿ ಬೂಂದಿ ಕಾಳುಗಳು ಕೆಳಗುಳಿಯುತ್ತವೆ. ಅದಕ್ಕೆ ಬಿಸಿ ಇರುವಾಗಲೇ ಕಟ್ಟಬೇಕು. ನೋಡಿ, ಈಗ ಉಂಡೆ ಕಟ್ತಾ ಇದ್ದೀನಿ. ಉಂಡೆ ಹೇಗೆ ಬರುತ್ತಾ ಇದೆ ನೋಡಿ. ಈಗ ಬೂಂದಿ ಉಂಡೆ ರೆಡಿಯಾಗಿದೆ ನೋಡಿ. ಹಾಗೆ ಎಲ್ಲವನ್ನು ಉಂಡೆಗಳು ಮಾಡ್ಕೋಬೇಕು. ಈಗ ಬಿಸಿ ಇದೆ, ಸ್ವಲ್ಪ ನೀರು ಅಥವಾ ತುಪ್ಪವನ್ನು ಸವರಿ ಕಟ್ಟಬೇಕು. ನೋಡಿ, ಉಂಡೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹಾಗೆ ಉಂಡೆಯನ್ನು ಮಾಡ್ಕೋಬೇಕು. ಈಗ ಎಲ್ಲವನ್ನು ಉಂಡೆಗಳನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಬೂಂದಿ ಉಂಡೆ ಬಿಸಿ ಇದೆ, ಸ್ವಲ್ಪ ನೋಡಿಕೊಂಡು ಮಾಡ್ಕೋಬೇಕು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆಗಳು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ. ಈಗ ಎಲ್ಲ ಉಂಡೆಗಳು ನಾನು ನೋಡಿ ಎಲ್ಲ ಉಂಡೆಗಳನ್ನು ನಾನು ಮಾಡಿಕೊಂಡೆ ನೋಡಿರಿ. ನೋಡಿ ಈಗ ಗುಳಿಗೆ ಉಂಡೆಗಳು ರೆಡಿಯಾಗಿವೆ ನೋಡಿ. ಈಗ ನಾನು ಒಂದು ಉಂಡೆಯನ್ನು ನಿಮಗೆ ತೋರಿಸುತ್ತೇನೆ ನೋಡಿ ಹೇಗೆ ಬಂದಿದೆ ಅಂತ ನೋಡಿ. ಬಿಸಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.